ಹೆಂಗೆ ದೋಸ್ತಿಗಳು ಹೆಂಗೆ ಮಾಡ್ತಾ ಇದ್ದಾರೆ?
ಸರ್, ಈಗ ಲೋಕ
ನಾವು ಒಂದು ಪಕ್ಷ, ಪಕ್ಷದ ಸಿದ್ಧಾಂತ ಜನತಾದಳ ಮೊದಲಿಂದ ಕೂಡ ಬಂದಿರತಕ್ಕಂಥದ್ದು. ಜನತಾದಳದಲ್ಲಿ ಏಳು ಚುನಾವಣೆ ಎದುರಿಸಿರೋದು. ಹಾಗಾಗಿ ಪಕ್ಷದ ನಿರ್ಧಾರ ನಿರ್ಧಾರ ಏನಿರ್ತದೆ ಅದಕ್ಕೆ ಬದ್ಧವಾಗಿರ್ತಕ್ಕಂಥ ಕೆಲಸ ನಾವು ಖಂಡಿತ ಮಾಡ್ತೀವಿ.
Lok_Sabha ಚುನಾವಣೆ ಬರ್ತಾ ಇದೆ.
ಮಾಧವ ಮ-
ಹ್ಞೂ
ಮಾಧುಸ್ವಾಮಿ ಅವರು ಕೂಡ ಈಗ ಆಸ್ಪಿರೆಂಟ್ ಅನ್ನೋ ಅಂತ ಕೇಳಿ ಬರ್ತಾ ಇರ್ತಕ್ಕಂಥ ಮಾಧುಸ್ವಾಮಿ ಅವರು ಏನಾದರೂ ಕೂಡ ಕಣದಲ್ಲಿದ್ದರೆ Suresh_Babu ಅವರು ಸಪೋರ್ಟ್ ಮಾಡ್ತಾರ?
ನಮ್ಮ ಪಕ್ಷ ಏನು ತೀರ್ಮಾನ ಮಾಡುತ್ತೆ ಅದಕ್ಕೆ ಬದ್ಧವಾಗಿರ್ತೀನಿ ಅಂತ ಹೇಳಿದೆ ನಾನು.
ಯಾವ್ದು
ಅಲ್ಲ,
ಖಂಡಿತ ಅದು
ಮುನಿಸು ಗಿನಿಸು ಆ ಥರ ಏನಿಲ್ವಾ?
ಬಿ ಜೆ ಪಿಯವರೇ ಸರ್ ಈಗ
ಮುನಿಸು
ನನ್ನ ನಮಗೆ ನಾವು ರಾಜಕಾರಣದಲ್ಲಿ ನಾವು ಯಾರು ಕೂಡ ಆ ಥರ ಇದು ರಾಜಕಾರಣದಲ್ಲಿ ಸೋಲು ಗೆಲುವು ಮತ್ತು ಯಾರೂ ಶತ್ರುಗಳಿಲ್ಲ.
ವೈರಿಗಳಿಲ್ಲ.
ನೀವು ನೋಡ್ದಂಗೆ ಈ ಶತ್ರುಗಳು ಇಲ್ಲ, ಮಿತ್ರರು ಇಲ್ಲ. ಆದ್ದರಿಂದ ಇದು ಯಾವ ರೀತಿ ತಿರುವು ತಗೊಳ್ತದೆ ನೋಡೋಣ.
ಭೇಟಿ ಏನಾದರೂ ಮಾಡಿದ್ರ ಸರ್ ಮೈತ್ರಿ ಆದ್ಮೇಲೆ?
ಸರ್ ಈಗ ಮೈತ್ರಿ ಮೈತ್ರಿಗೆ ಸಂಬಂಧಪಟ್ಟಂಗೆ ಮೈತ್ರಿಗೆ ಸಂಬಂಧಪಟ್ಟಂಗೆ ಕ್ಷೇತ್ರ ಇನ್ನೂ ಫೈನಲ್ ಆಗಿಲ್ಲ.
ಖಂಡಿತ ಇನ್ನೂ ಆಗಿಲ್ಲ, ಇನ್ನು ಯಾವ ಕ್ಷೇತ್ರದ್ದು ಆಗಿಲ್ಲ.
ಆದರೆ ಬಿ ಜೆ ಪಿಯವರು ನಾನು ನಾನು ಅಂತೇಳಿ ಬರ್ತಿದ್ದಾರೆ. ಬಟ್ JDS ಇಂದ ಇನ್ನೂ ಯಾಕೆ ಆ ಥರದ ವ್ಯಕ್ತಿ ಹೆಸರುಗಳು
ಹ್ಞೂ ಹ್ಞೂ
ತುಂಬ ಸೈಲೆಂಟ್ ಆಗಿದೆಯಾ ಜೆ ಡಿ ಎಸ್?
ಬಂದಿಲ್ಲ? ಯಾಕೆ ಅಲ್ಲಿ ಕ್ಯಾಂಡಿಡೇಟ್ ಇಲ್ವಾ ಅಂತ?
ನಮ್ಮಲ್ಲೂ ಆಸ್ಪರೆಂಟ್ಸ್ ಆಸ್ಪರೆಂಟ್ಸ್ ಬಗ್ಗೆ ಚರ್ಚೆ ಆಗ್ತಾಯಿತ್ತು. ನಮ್ಮಲ್ಲಿ ಇದ್ದಂಥ ಹುರಿಯಾಳುಗಳೆಲ್ಲ ಕೂಡ ಇನ್ನೂ ಕೂಡ ಚರ್ಚೆ ನಡೀತಾ ಇದೆ. ನಮ್ಮಲ್ಲಿ ತಗೋಬೇಕು ಬೇಡವಾ ಅಂತಕ್ಕಂಥದ್ದು ಕೂಡ ಚರ್ಚೆ ನಡೀತಾ ಇದೆ. ತಗೊಂಡ್ರೂ ಕೂಡ ನಾವು ಗೆಲ್ಲಬೇಕು. ಆ ನಿಟ್ಟಿನಲ್ಲಿ ನಮ್ಮ ಅಭ್ಯರ್ಥಿ ಯಾರಾದರೂ ಕೂಡ ಕಣಕ್ಕಿಳಿಯೋರಂಥವ್ರು ನಮ್ಮ ಪ ನಾವೆಲ್ಲರೂ ಕೂಡ ಚ ಜಿಲ್ಲಾ ಮುಖಂಡರುಗಳೆಲ್ಲ, ಎಲ್ಲ ತಾಲೂಕಿನ ಮುಖಂಡರುಗಳು, ಎಂಟು ಕ್ಷೇತ್ರದ ಮುಖಂಡರುಗಳೆಲ್ಲ ಸೇರಿ ಕೂತ್ಕೊಂಡು ಒಳ್ಳೆಯ ಅಭ್ಯರ್ಥಿ ಸಿಕ್ಕಿದ್ರೆ ಖಂಡಿತ ನಾವು ಗೆಲ್ಲಿಸ್ತೀವಿ ಅಂತ ನಮಗೆ ನಮಗೆಲ್ಲರಿಗೂ ಕೂಡ ಆ ಮನೋಭಾವ ಬಂದರೆ ಖಂಡಿತ ಅಂಥವ್ರನ್ನ
ಸರ್, ಮಾಧುಸ್ವಾಮಿ ಅವರು ಕ್ಯಾಂಡಿಡೇಟ್ ಆದರೆ ಪೂರ್ಣ ಮನಸ್ಸಿಂದ ಕೆಲಸ ಮಾಡ್ತೀರಿ
ನಮ್ಮದು ನಾನು ಪಕ್ಷಕ್ಕೆ ಸಿದ್ಧಾಂತಕ್ಕೆ ಬದ್ಧವಾಗಿರ್ತಕ್ಕಂಥ ವ್ಯಕ್ತಿ, ನಮ್ಮ ಕಾರ್ಯಕರ್ತರನ್ನು ಒತ್ತಾಯ ಮಾಡ್ತೀವಿ.
ನೀವು ಮಾಡ್ತೀರಾ, ನಿಮ್ಮ ಕಾರ್ಯಕರ್ತರು ಫೈಟ್ ಮಾಡಿರೋರು
ಅದರಲ್ಲಿ ಅದರಲ್ಲೇನು ಇದಿಲ್ಲ.
ಇಲ್ಲಿವರೆಗೂ ಜೆ ಈಗ ಸೋಮಣ್ಣವರು Tumkur ಲ್ಲಿ ಓಡಾಡ್ತಿದ್ದಾರೆ, ನಾನು
ಲೋಗೋ ಡೌನ್ ಮಾಡಿ ಸ್ವಲ್ಪ.
ಹ್ಞೂ
ಕ್ಯಾಂಡಿಡೇಟ್ ಆಗ್ತೀನಿ ಅನ್ನೋ ಒಂದು ಮಾತುಗಳನ್ನ ಹೇಳ್ಕೊಡ್ತಾರೆ.
ಸಂಜೆ ಲೋಗೋ ಲೋಗೋ ಡೌನ್.
ಇಲ್ಲಿವರೆಗೂ ಜೆ ಡಿ ಎಸ್ನ ಯಾವ ಲೀಡರ್ನು ಭೇಟಿ ಮಾಡಿಲ್ಲ ಸೋಮಣ್ಣವರು.
ಯಾರು ಇಲ್ಲ, ಒಂದು ಅದು ಯಾರಿಗೆ ಅಭ್ಯರ್ಥಿ ಆಗಿದ್ದಾರೆ ಅಂತ ಇನ್ನೂ ಯಾವ ಪಕ್ಷಕ್ಕೆ ಅಂತ ಕೊಡ್ತಕ್ಕಂಥದ್ದು ತೀರ್ಮಾನ ಆಗಿಲ್ಲ.
ಅಲ್ಲ, ನಾನು ಕ್ಯಾಂಡಿಡೇಟ್ ಅನ್ಕೊಂಡು ಓಡಾಡ್ತಿದ್ದಾರೆ, BJP ಲೀಡರ್ಗಳು ಬಂದು ಭೇಟಿ ಮಾಡ್ತಿದ್ದಾರೆ, ಅವ್ರ ಮನೆಗಳಿಗೆ ಹೋಗ್ತಿದ್ದಾರೆ, ಮದುವೆಗೆ ಹೋಗ್ತಿದ್ದಾರೆ.
ನಿಮ್ಮ JDS ಲೀಡರ್ಗಳು ಸಾಕಷ್ಟು ಜನ ಇಲ್ಲಿರೋಂಥ ಡೆಪ್ಯೂಟಿ ಮೇಯರ್ ಮನೆಗೂ ಕೂಡ ಭೇಟಿ ಮಾಡಿದ್ದಾರೆ, ಮಾತಾಡಿದ್ದಾರೆ.
ಜೆ ಡಿ ಎಸ್ಗೆ ಯಾರಿಗೂ ಭೇಟಿ ಮಾಡಿಲ್ಲ ಅಂತ.
ಮಾಡಿರ್ಬೋದು. ನಾನು ಆಕಾಂಕ್ಷಿ ಆದರೆ ನನ್ನ ಪರವಾಗಿರಿ ಅಂತ ಎಲ್ಲರೂ ಕೇಳ್ಬೋದು, ಕೇಳೋದ್ರಲ್ಲಿ ತಪ್ಪೇನಿಲ್ಲ. ಯಾರು ಅಭ್ಯರ್ಥಿ ಆಗ್ತಾರೆ ಅನ್ನೋದು ಕೊನೆಗೆ ತೀರ್ಮಾನ ಆಗ್ತದೆ. ಜನತಾದಳದವ್ರು ಆಗ್ತಾರೋ ಇಲ್ಲ ಬಿ ಜೆ ಪಿಯವ್ರು ಆಗ್ತಾರೋ ಇಲ್ಲ ಯಾರು ಆಗ್ತಾರೆ ಅಂತಕ್ಕಂಥದ್ದು ಇನ್ನೂ ಅಂತಿಮ ಆಗಿಲ್ಲ. ಹಾಗಾಗಿ ಇವತ್ತು ಕೂಡ ಒಂದು ಸಭೆ ಇತ್ತು. ಈ ಏಟ್ರಿಯಾ ಹೋಟ್ಲಲ್ಲಿ ಸಭೆನೂ ಕೂಡ ರಾಜ್ಯಸಭೆದು ಎಲ್ಲ ಕೂತ್ಕೊಂಡು ಚರ್ಚೆ ಮಾಡಿದ್ವಿ. ನಾವು ಯಾವ್ಯಾವ್ದು ತಗೋಬೇಕು ಅಂತಕ್ಕಂಥದ್ದು ಕೂಡ ನಮ್ಮ ವರಿಷ್ಠರು ತೀರ್ಮಾನ ಮಾಡಿ ಎಷ್ಟು ಸೀಟನ್ನ ನಾವು ಹಾಕಬೇಕು ಅಂತಕ್ಕಂಥದ್ದು ಕೂಡ ಇವು ಆಲೋಚನೆ ಮಾಡ್ತಾಯಿದ್ದಾರೆ. ಖಂಡಿತ ಈ ಮುಂದಿನ ವಾರದಲ್ಲಿ ಅದೆಲ್ಲ ಕೂಡ ಒಂದು ಫೈನಲ್ ಆಗ್ಬೋದು ಅಂತ ನನ್ನ ಅನಿಸಿಕೆ.